ಅನುಮಲೆ ಜೇನು ಮಲೆ ಗುಂಜು ಮಲೆ ಏಳು ಮಲೆ ಎಪ್ಪಳು ಮನೆ ಒಳಗೆ ನಾಟಿ ಅವ್ರು ಪಾದಕ್ ಒಂದೇ ನಮ್ಮ ಅವ್ರ ಮಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮಗ ನಮ್ಮ ವಿನಯ್ ರಾಜ್ಕುಮಾರ ಇದೇ ಮೂವತ್ತನೇ ತಾರೀಕು ಪೇಪೆ ಆಗಿ ಬರ್ತಾವ್ರೆ ಪೇಪೆಗೊಂದೇ ಕೇಳೋಣ ಪೇಪೆ ಮತ್ತು ಭೀಮಾ ಎಸ್ ಭೀಮಾದವರು ಪೇಪೆಯವ್ರನ್ನ ಮಾತಾಡಿಸಬೇಕು ಇವತ್ತು ನಾವು ಆಲ್ಮೋಸ್ಟ್ ಮಾತಾಡ್ತಾ ಇದ್ವಿ ನಾವು ಇನ್ನು ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ವಿ ನಮ್ಮ ಟೀಮಲ್ಲಿ ನೀನು ಒಬ್ಬ ಬಂದಿಲ್ಲ ಕೋರ್ ಟೀಮಲ್ಲಿ ಅಂತ ನಾವು ನಿನ್ನ ಮಿಸ್ ಮಾಡ್ಕೊಂಡಿದ್ವಿ ತುಂಬ ಸೊ ಹಾಗಾಗಿ ನಾನು ಮಾಸ್ತಿ ಮಹೇಶ ಪುನೀತ ನಮ್ಮ ಪ್ರಮೋದ ನೀನು ಆಮೇಲೆ ನನ್ನ ಫ್ಯಾಮಿಲಿ ಫ್ರೆಂಡ್ಸು ಸಂತೋಷ್ ಅವರು ಅವ್ರ ಮನೆಯವರು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ ಯಾಕಂದರೆ ನಮ್ಮ ಟೀಮು ಏನು ನಂಗೆ ಕಟ್ಟಿದೀವಿ ಇದರಿಂದ ನಮ್ಮದು ಎರಡನೇ ಸಕ್ಸಸ್ ಆಗಿರೋದು ಸಲಗ ಆಗ್ಬೋದು ಭೀಮಾ ಆಗ್ಬೋದು ನಮಗೆ ನನಗೆ ಮೈನ್ ಟೀಮ್ ಯಾವಾಗಲೂ ಇದು ಇಷ್ಟಪಡ್ತೀನಿ ಎಲ್ಲೋದ್ರೂ ಒಂದು ಚರ್ಚೆಗಾಗಲಿ ಒಂದು ಕತೆ ಮಾಡೋದಾಗ್ಲಿ ಈಗ ನೀನು ಕೂಡ ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದೆಯಾ ಲೋ ನವೀಣ ಅಂತ ಅವಾಗ ನಾವೆಲ್ಲ ಬರ್ತೀವಿ ನಿನ್ನ ಜೊತೆ ಇರ್ತೀವಿ ಮಾಡಲ್ಲ ಈಗ ಭೀಮಾ ತಂಡದಿಂದ ಒಂದಷ್ಟು ವಿನಯ್ಗೆ ಪ್ರಶ್ನೆ ಸುರಿಮಳೆ ಒಂದೊಂದೇ ಏನು ಕೇಳಬೇಕು ನನ್ನ ಕಡೆಯಿಂದ ಇಷ್ಟವಾದ ಫೇವ್ರೇಟ್ ಇದು ನಾನ್ ವೆಜ್ ಯಾವುದು ಒಂದೇ ಒಂದು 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 ವೆಜ್ ಫೇವ್ರೇಟ್ ನಾನ್ ವೆಜ್ ಒಂದು ಇದು ನಂಗೆ ಆಕ್ಚುಲಿ ತುಂಬಾ ಇಷ್ಟ ಅಂದ್ರೆ ಚಾಕ್ನಾ ಸಕ್ಕದ ಇಷ್ಟ ಸ್ಪೇರ್ ಪಾರ್ಟ್ಸ್ ಅಂದ್ರೆ ಸ್ಪೇರ್ ಪಾರ್ಟ್ಸ್ ನೂರು ರೂಪಾಯಿ ಮಿಕ್ಸ್ ಗುಡ್ದ ಹುಡಿ ತಿನ್ಸ್ ಅದೇ ನಾನು ಮಾಡಿದ್ದು ಸಾಂಗ್ ಎಲ್ಲ ಹಾಕಿದ್ದು ಚಾಕ್ನಾ ಗುಡ್ದ ಜೇರ ಬಳ್ಳಿ ಲಿವರು ತಿಲ್ಲಿ ಅದೆಲ್ಲ ಹಾಕಿ ಮಾಡೋದು ನನ್ಗೆ ಥ್ಯಾಂಕ್ ಯು ನೀನ್ ಕಳಪ್ಪ ನೀವು ತುಂಬಾ ಅಂದ್ರೆ ಖುಷಿಯಾದ ಟೈಮ್ ಅಲ್ಲಿ ಯಾವುದಾದರೂ ಬೇರೆ ಊರಿಗೆ ಹೋಗ್ಬೇಕು ಅಂತ ಯಾವ ತರದ ಊರುಗಳು ಅಥವಾ ಯಾವ ತರದ ಜಾಗಗಳನ್ನು ಇಷ್ಟಪಡ್ತೀರಾ ಕಾಡು ಕಾಡೆ ತುಂಬಾ ಅಂದ್ರೆ ಕಾಡಗಿಂತ ಅಂದ್ರೆ ಮರಗಳು ಇರಬೇಕು ದೊಡ್ಡ ದೊಡ್ಡ ಮರಗಳು ಇರಬೇಕು ಮರ ನೋಡಿದ ತಕ್ಷಣ ನನಗೆ ಏನೇ ಮೂಡಿದ್ರೂ ಚೇಂಜ್ ಆಗಬಿಡುತ್ತೆ ಸೂಪರ್ ಈಗ ಇದೆ ಮೈಕ್ ಈಗ ನೀವು ಬಂದಾಗ ಸಿದ್ಧಾರ್ಥ ಮೂಲಕ ಬಂದ್ರಿ ಒಂದಷ್ಟು ಯಂಗ್ ಯೂ ಹುಡುಗಿರಿಗೆ ತುಂಬಾ ಅಟ್ರಾಕ್ಟಿವ್ ಅನ್ನೋ ತರ ಪ್ಲೇಸ್ ಇತ್ತು ಏಕಾಏಕಿ ರಫ್ ಅಂಡ್ ಟಫ್ ಆಗಿ ಈ ತರ ಬಿಆರ್ಡ್ ಬಿಟ್ಟಿರೋದು ಸೀಕ್ರೆಟ್ ನನಗೆ ಸ್ವಸ್ತಿ ಮದನು ಬಾಲಿವುಡ್ ಆಗಿರ್ಬೋದು ನಮ್ಮ ಕನ್ನಡ ಇಂಡಸ್ಟ್ರಿ ಆಗಿರ್ಬೋದು ಈಗ ಪಕ್ಕದ ಟಾಲಿವುಡ್ ಕಾಲಿವುಡ್ ಎಲ್ಲರೂ ಅಂದ್ರೆ ಒಂದು ಮಾಸ್ ಹೀರೋಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ಅಟ್ರಾಕ್ಟಿವ್ ಅನ್ಸೋದು ಆ ಬಿಯರ್ ಸೋ ನಿಮ್ಮದು ಅದೇ ಲುಕ್ ಆಗಿದೆ ಅಂತ ಅಂದ್ರೆ ಇದು एक्चुअली ನಾವೆಲ್ಲರದು ರಿಯಲ್ ಲುಕ್ ನಾವು ಯಾವಾಗ ಜಾಸ್ತಿ ಗ್ರೂಮ್ ಮಾಡಿಲ್ಲ ಸುಮ್ಮನೆ ಇದ್ದಾಗ ಅದು ಬಿಯರ್ ಬೆಳಕೊಂಡೆ ಬೆಳಕಣುತ್ತೆ ಬಟ್ ನಿಮಗೆ ಹಾ ನನಗೆ ಅದು एक्चुअली ಕ್ಲೀನ್ ಆಗಿ ಕೂತ್ಕೊಂಡ ತುಂಬಾ ಜನ ಅದೇ ಹೇಳೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಸೊ ನನಗೂ ತುಂಬಾ ಇಷ್ಟ ಐ ಲುಕ್ ಕಷ್ಟೆ ನಿಮ್ಮ ಇದರಲ್ಲಿ ತುಂಬಾ ಕೋಪ ಅಂದ್ರೆ ಕೋಪನ ನೀವು ವ್ಯಕ್ತಪಡಿಸಲ ಸೆಟಲ್ ಆಗಿ ಅಗ್ರೌರಿಯ ಕಾಣುತ್ತೆ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗ್ತದೆ ಅದೇ ಪಿಪ್ಪೆ ಕ್ಯಾರೆಕ್ಟರ್ ಅವಂಗೆ ಅದು ಒಂದು ಕಾಮ್ ಕ್ಯಾರೆಕ್ಟರ್ ಬಟ್ ಒಂದೊಂದು ಕಡೆ ಅದ್ರದು ಔಟ್ ಬಸ್ಟ್ ಮಾತ್ರ ಬರ್ತಾ ಇರುತ್ತೆ ಸೊ ಇಲ್ದಿದ್ರೆ ತುಂಬಾ ಕಾಮ್ ಆ್ಯಂಡ್ ಸೆಟಲ್ ಕ್ಯಾರೆಕ್ಟರ್ ಸೊ ಆ ಪಾಯಿಂಟ್ ರೀಚ್ ಆಗಿ ಟ್ರಿಗರ್ ಆದಾಗ ಅದು ಆ ಬಸ್ಟ್ ಔಟ್ ಆಗುತ್ತೆ ಕ್ವಶ್ಚನ್ ಇಲ್ಲ ವಿನಾಯಕ್ ಅವ್ರಿಗೆ ನಾನು ಅಭಿಮಾನಿ ಹಾಕ್ ಕೇಳ್ತೀನಿ ಯಾಕೆ ಅಣ್ಣಾವ್ರ ಮನೇಲಿ ಎಲ್ಲ ರೆಕಾರ್ಡು ನೋಡಿದೀರಾ ಎಲ್ಲ ಮಾಡಿದ್ದೀರಿ ಅಂದರೂ ನಿಮ್ಮಲ್ಲಿ ಮಾತ್ರ ಆ್ಯಟಿಟ್ಯೂಡ್ ಬರಲಿಲ್ವಲ್ಲ ಯಾಕೆ ಅದೊಂದು ಪ್ರಶ್ನೆ ನಾನು ಒಬ್ಬ ಅಭಿಮಾನಿಯಾಗಿ ಕಾಡ್ತಾನೇ ಇದೆ ಅಂದರೆ ನೀವು ನೋಡಿದಿರೋ ರೆಕಾರ್ಡ್ ಇಲ್ಲ ನೀವು ನೋಡಿದಿರೋ ಇಟ್ಟಿಲ್ಲ ಫ್ಯಾಮಿಲಿ ಮಾಡಿದಿರೋ ಸಿನಿಮಾ ಇಲ್ಲ ಒಂಥರ ಆಡು ಮುಟ್ಟದ ಸೊಪ್ಪಿಲ್ಲ ಅಣ್ಣವ್ರ ಮನೆ ಮಾಡದಿರೋ ವಿಷಯನೇ ಇಲ್ಲ ಅಂದರೂ ನಿಮ್ಗೆ ಆ್ಯಟಿಟ್ಯೂಡ್ ಬರ್ತಾ ಇಲ್ವಲ್ಲ ಯಾಕೆ ಬರ್ಲಿ ಅಂತ ನಮ್ದು ಎಲ್ಲಾರದು ಆಸೆ ಒಬ್ಬ ಅಭಿಮಾನಿ ಬಟ್ ಈಗ ಎಲ್ಲ ಅಭಿಮಾನಿ ಅದೇ ತಾನೇ ಜಾಸ್ತಿ ಇಷ್ಟ ಆಗಿರೋದು ಫ್ಯಾಮಿಲಿ ಇಂದ ಹೌದು ಹೌದು ಅದ್ ಹೆಂಗ್ ಬಿಟ್ಕೊಡಕ್ ಆಗುತ್ತೆ ಅಂದ್ರೆ ಅಭಿಮಾನಿಗಳ ಆಟಿಟ್ಯೂಡ್ ಆಗಿರ್ರಿ ಅಂತ ನಿಮ್ಮ ಆಸೆ ಅಭಿಮಾನಿಗಳು ಯಾವಾಗಲೂ ಆಟಿಟ್ಯೂಡ್ ಆಗಿರ್ಬೇಕು ವೆಜಿಟೇರಿಯನ್ ಅಲ್ಲಿ ಫೇವ್ರೇಟ್ ವೆಜಿಟೇರಿಯನ್ ಫುಡ್ ಯಾವ್ದು ವೆಜಿಟೇರಿಯನ್ ಅಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕು ಪಾಯಸ ಸ್ವೀಟ್ ಪಾಯ್ಸ ನನಗೆ ಕೋಸಂಬ್ರಿ ಚಿತ್ರ ಅಲ್ಲ ಕೋಸಂಬರಿ ಚಿಕ್ಕಪ್ಪ ಇದು ಒಂದು ದಿನ ಕೋಸಂಬರಿ ಇರ್ಲಿಲ್ಲ ಯಾಕಂದ್ರೆ ಚಿಕ್ಕಪ್ಪ ಕೋಸಂಬರಿ ನೋಡಿದ್ರು ಮಾಡ್ಕೊಟ್ರು ನಮ್ಮ ಸಂತೋಷ್ ಅಜ್ಜಿ ಒಂದು ಈರುಳ್ಳಿ ಪಲ್ಯ ಮಾಡ್ತಾರ ದೋಸೆ ಜೊತೆ ಹಾ ಅಜ್ಜಿ ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ ಅಜ್ಜಿ ಅಂದ್ರೆ ನಮ್ಮ ಮಮ್ಮಿ ಅವರ ತಾಯಿ ಓಕೆ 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 ಅವರು ಸಿದ್ದಾಪುರದಲ್ಲಿ ಇರೋದು ಸೊ ವೆಜಿಟೇರಿಯನ್ ಅಂದ್ರೆ ಅವರು ಈರುಳ್ಳಿ ಪಲ್ಯ ಮಾಡ್ತಾರೆ ಓಕೆ ನಾ ಆಕ್ಚುಲಿ ಮಲ್ನಾಡಲ್ಲಿ ಅಷ್ಟೊಂದು ವೆಜಿಟೇರಿಯನ್ ಡಿಶ್ ಇದೆ ಅಂತ ಗೊತ್ತೇ ಇರ್ಲಿಲ್ಲ ಯಾಕಂದ್ರೆ ನಮ್ಮ ಅಜ್ಜಿ ನನಗೆ ನಾನ್ ವೆಜ್ ಇಷ್ಟ ಅಂತ ಮೂರತ್ತು ಬರೀ ನಾನ್ ವೆಜ್ ಮಾಡಿ ಹಾಕೊಡ್ತಾ ಇದ್ರು ಇವಾಗ ರೀಸೆಂಟ್ ಆಗಿ ಗೊತ್ತಾಯ್ತು ಅಲ್ಲಿ ವೆಜಿಟೇರಿಯನ್ ಡಿಶ್ ಗಳು ತುಂಬಾ ಇದೆ ಕೆಸುಬೆ ಎಲೆ ಮಾಡ್ತಾರೆ ಕೆಸುಬೆಲೆ ಸರ್ ಮಲೆನಾಡಿನ ಡಿಶ್ ಅಂತ ಹೇಳಿದ್ರೆ ಏನೆಲ್ಲ ಟ್ರೈ ಮಾಡಿದೀರಾ ಅಲ್ಲಲ್ಲ ನಮ್ಮಲ್ಲಿ ಆ ಕೇಶುವಿನಲ್ಲೇ ಆ ಮರಕೇಶುವಂತ ಬರುತ್ತೆ ಓಕೆ ಕೆಸುವಿನಲ್ಲಿ ಬೆಳೆಸಬಹುದು நார்ಮಲಾ ಕೇಶುವಿನಲ್ಲೇ ಅದು ಮರಕೇಶುವ ಮಾತ್ರ ತಗೊಂಡ್ ಮಾಡಬಹುದು ಅದು ಇನ್ನೂ ಟೇಸ್ಟಿ ಇರುತ್ತೆ ಖಂಡಿತ ಆ ಎಸ್ಪೆಷಲಿ ಪತ್ರೋಡೆ ಪತ್ರೋಡೆನಾ ಸರ್ ಆ ಪತ್ರೋಡೆ ಪತ್ರೋಡೆ ಅಂಡ್ ಮಲೆನಾಡು ಅಂತ ಮಾತಾಡಿದ್ರೆ ವಾಟ್ ಇಸ್ ಮಲೆನಾಡು ಟು ಯು ಇನ್ ಎ ವರ್ಡ್ ಅಂದ್ರೆ

ಇಲ್ಲ ಸಿಗ್ಮೆಂಟು ಆಮೇಲೆ ಜನಗಳು ಈ ತರದನ್ನೇ ಇಷ್ಟಪಡ್ತಾರೆ ಕಾರವಾರ ಡಿಸ್ಟಿಕ್ಟ್ ಆಲ್ಮೋಸ್ಟ್ ಪಕ್ಕಾನೇ ಸಿದ್ಧ ಜೋಗ್ ಫಾಲ್ಸ್ ಇದೆಯಲ್ಲ ಹೌದು ಜೋಗ್ ಫಲ್ಸ್ ಇಂದ 26 ಕಿಲೋಮೀಟರ್ ಹೋಗಿ ದಾಪುರ ಅಂತ ಓಕೆ ಅಲ್ಲಿ ಊಟ ತಂಗಬೇಕು ಓ ಇಲ್ಲ ಇಲ್ಲ ನೋ ನೋನು ಅಣ್ಣ ಹಾ ನನಗೂ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ ಅಪ್ಪು ಸರ್ ಅಲ್ಲಿ ನಿಮಗೆ ಇಷ್ಟ ಆಗದೇನೋ ಎಲ್ಲ ಇಷ್ಟ ಅದು ಚಿಕ್ಕಪ್ಪ ಅಲ್ಲಿ ಯಾರು ಇಷ್ಟ ಇಲ್ಲ ಅಂತ ಇಲ್ಲ ಎಲ್ಲ ಪ್ರತಿಯೊಂದು ನನಗೆ ಇಷ್ಟ ಹುಟ್ಟಾಗಿಂದ ಅವ್ರ ಜೊತೆನೇ ಒಂದೇ ಮನೆಯಲ್ಲೇ ಇದ್ದಿದ್ದಲ್ಲ ಸೊ ಅವ್ರು ನನಗೆ ತುಂಬ ಕ್ಲೋಸ್ ಆಮೇಲೆ ನನಗೆ ಅವ್ರದ್ದು ಎಲ್ಲ ಇಷ್ಟ ಪರ್ಟಿಕ್ಯರ್ ಆಗಿ ನಿನಗೇನು ಇಷ್ಟ ನಿನಗೇನು ಇಷ್ಟ ಆದರೆ ನನಗೆ ಅವ್ರ ಆಕ್ಟಿಟ್ಯೂಡು ಹ್ಞೂ ಅವ್ರು ಡ್ಯಾನ್ಸ್ ಮಾಡೋ ಸ್ಟೈಲ್ ಹಾ ಮತ್ತೆ ವಾಯ್ಸ್ ಇಷ್ಟ ವಾಯ್ಸ್ ಒಂದು ಹಾಡು ಹೇಳು ಬಾನದಾರಿಯಲ್ಲಿ ದಾರಿಯಲ್ಲಿ ಸೂರ್ಯ ಜಾರಿ ಹೋದ ಚಂದ್ರ ಮೇಲೆ ಬಂದ ಮಿನಗುತ್ತಾರೆ ಅಂದ ನೋಡು ಎಂತ ಚಂದ ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ ನನ್ನ ಪುಟ್ಟ ಕಂದ

ಫೋರಿ ದೀಪ ಹೋಗುತ್ತೆ ಮಳೆ ಬ ಇದರ ಮಳೆ ಇದ್ರಲ್ಲೂ ಹೋಗಲ್ಲ ಅಂದರೆ ದೊಡ್ಡ ದೊಡ್ಡ ಕಲ್ಲೆಲ್ಲ ಇದ್ರೆ ಮಣ್ಣು ಇಲ್ಲಿ ಮಣ್ಣು ಹಾಕ್ತಾ ಇರಬೇಕಾ ಆಕ್ಲಿರೋ ನಿಲ್ಲಲ್ಲ ಕಲ್ ಮಳೆ ಮಳೆ ಇಲ್ಲ ಇದು ಇದೊಂದು ಮರ ಇಲ್ಲಿ ಬಹಳ ಪೂಜೆ ಆಗುತ್ತೆ ಎಲ್ಲಿ ಚೌಡಮ್ಮ ಸಂಜೆ ಆದ್ದಲ್ಲಿ ಯಾರೂ ಒಬ್ಬರೇ ಬರೋಲ್ಲ ಸ್ವಲ್ಪ ಭಯ ಆಗುತ್ತೆ ಎಂಬ ಅಚ್ಛಾ ಅದು ಏನೂ ತೊಂದರೆ ಆಗೋಲ್ಲ ಭಯ ಆಗುತ್ತೆ ಓಹ್ ಈ ತಾಯಿ ಚೌಡಮ್ಮನ ಆಶೀರ್ವಾದ ನಮ್ಮ ಕಪ್ಪೆ ಸಿನಿಮಾ ಬೀದೇ ಇದ್ದು ದೊಡ್ಡ ಮಟ್ಟಕ್ಕೆ ದೊಡ್ಡ ಮಟ್ಟ ಸಿನ್ಮಾ ಆಗಲಿ ನಾವೆಲ್ಲ ಬಂದು ಒಂದು ಪೂಜೆ ಮಾಡ್ಕೊಂಡು ನಿಮಗೆ ಇದೇನು ಮೇಡ ಇದು ಚೌ ಈ ಚೌಡಿ ಪೂಜೆ ಮಾಡ್ತೀವಿ ಬರೇ ಸ್ಟೇಟವ್ರು ವರ್ಷ ವರ್ಷ ಪ್ರತಿ ವರ್ಷ ಬಲಿ ಕೊಟ್ಟು ಪೂಜೆ ಮಾಡ್ಲಿಕ್ಕೆ ಅಚ್ಛಾ ಯಾ ಇಲ್ಲಿ ಓಕೆ ಬಂದು ನನಗೆ ಫ್ಯಾಮಿಲಿ ಫ್ರೆಂಡ್ಸು ಪ್ರಶಾಂತ್ ಅವರು ಸಂತೋಷ್ ಅವರು ನಮ್ಮ ಮನೆಯವರು ನಮ್ಮ ಪಾಪು ಏನು ಆ್ಯಕ್ಟ್ ಮಾಡಿದ್ದಾರೆ ಅವರು ಇವತ್ತು ಪೆಪೆ ಸಿನಿಮಾನ ಪ್ರಮೋಟ್ ಮಾಡ್ಕೊಂಡು ನಾನು ಇಲ್ಲಿವರೆಗೂ ಬಂದಿದ್ದೀನಿ ವಿಶೇಷ ಏನಂದರೆ ಪೆಪೆ ಸಿನ್ಮಾದ ಕ್ಲೈಮ್ಯಾಕ್ಸು ಇಲ್ಲೇ ಶೂಟ್ ಆಗಿರೋದು ಸೊ ಹಾಗಾಗಿ ನಾನು ವಿನಯ್ ಅವ್ರಿಗೆ ಅದೇ ಹೇಳಿದೆ ಒಳ್ಳೇದಾಯಿತು ನನಗೂ ಎಲ್ಲ ಅಯ್ಯೋ ನೀವೆಲ್ಲ ನನಗೆ ಮೈನ್ ಇನ್ನು ಸಕಲೇಶ್ಪುರ್ ನೀವೆಲ್ಲರೂ ಇಡೀ ಸಕಲೇಶ್ಪುರದ ಜನತೆ ಪರವಾಗಿ ನೀವಿದ್ದೀರಿ ಯಾವಾಗಲೂ ಅವ್ರಿಗೆ ಒಳ್ಳೇದು ಬಯಸೋದಾಗಲಿ ಮತ್ತು ಅವ್ರಿಗೆ ಒಳ್ಳೇದು ಮಾಡೋದಾಗಲಿ ಸೊ ನಿಮ್ಮ ಕಡೆಯಿಂದ ನಾನು ಪೆಪೆಗೆ ಒಂದು ವಿಶ್ವಸ್ ಕೇಳ್ತೀನಿ ಎಲ್ಲರೂ ಪೆಪೆ ಸಿನಿಮಾ ನೋಡಿ ಅಂತ ಪ್ಲೀಸ್ ಹೇಳ್ಬಿಡಿ ಮಾತಾಡ್ಬಿಡಿ ಪೆಪ್ಪೆ ಸಿನಿಮಾ ಭೀಮಾ ಸಿನಿಮಾ ತನ್ನ ಸಕ್ಸಸ್ ಆಗಿ ಹಂಡ್ರೆಡ್ ಡೇಸ್ ಓಡ್ಲಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಮೂಲತಃ ಏನು ಕುಡ್ಲದಾಯಿ ಅಂಚ ಇಂಕ್ಲನ ಊರ್ ದಾಖಲೆ ಪುರೇ ಅನ್ಕೆ ಏನು ನೆಂಚಿನ ಬಂಡ ಹೊಸತ್ತಾದ ರಾಜ್ಕುಮಾರ್ನ ಪುಲ್ಲಿ ಬತ್ತದೇರಿ ರಾಜ್ಕುಮಾರ್ ಫ್ಯಾಮಿಲಿ ಇದಾರೆ ಅಂಚ ಅದು ಎಂಕ್ಲ ಪೂರ ಹಾಕ್ಲಿ ಸಪೋರ್ಟ್ ಮಾಡ್ತದೆ ಎಂಕ್ ಎಂಕ್ಲ ತುಳು ನಾಡದ ಜನ ಆಂಡಲ ಕನ್ನಡ ಪಿಚರನ್ನು ಬೊಲೆಪ್ಪಾದ ಎಂಕ್ಲನ ಮೂಲ ತಾಯಿ ನಾಡಿದ ಭಾಷೆ ತುಳು ಅಂಡಲ್ಲ ಎಲ್ಲ ಮೇಯ್ನ್ ಕನ್ನಡನೇ ಕನ್ನಡ ಅಂಚಾದ ಈ ತೂದು ಒಂಜಿ ಸಪೋರ್ಟ್ ಯು ಎಲ್ಲರಿಗೂ ನಮಸ್ಕಾರ ನಾನು ಮೆನುಗು ಹೆಚ್ ಸಂತೋಷ್ ಎಲ್ಲರೂ ಪೆಪ್ಪೆ ಸಿನಿಮಾನ ಥಿಯೇಟರ್ ಗೆ ಹೋಗಿ ನೋಡಿ ಭೀಮ ಮೂವಿನ ಗೆಲ್ಲಿಸ್ದ ಹಾಗೆ ಪೆಪ್ಪೆ ಸಿನಿಮಾನು ಗೆಲ್ಲಿಸಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಅದಾಗಿ ಧನ್ಯವಾದಗಳು ಭೀಮಾನ ಗೆಲ್ಸ್ಕೊಟ್ಟಿದ್ಕೆ ಇದೇ ಥರವಾದ ಒಂದು ವಿಶೇಷವಾದ ಸಿನ್ಮಾ ನಿಮ್ಮ ಮುಂದೆ ಬರ್ತಾ ಇದೆ ನಮ್ಮ ರಾಜ್ಕುಮಾರ್ ಕುಟುಂಬದ ವಿನಯ್ ರಾಜ್ಕುಮಾರ್ ಅವರು ನಟನೆ ಮಾಡಿರೋವಂಥ ಸಿನ್ಮಾ ಪೇಪೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಕುತೂಹಲ ಇದೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಈ ಸಿನಿಮಾನ ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಒಂದೊಳ್ಳೆ ಮೆಸೇಜ್ ಇದೆ ನನ್ನೆಲ್ಲ ಸಕ್ಲೇಶ್ಪುರದ ಹಾಸನದ ಕುಟುಂಬ ಬಂಧು ಸ್ನೇಹಿತರ ಪರವಾಗಿ ನಾನು ಆಲ್ ದ ಬೆಸ್ಟ್ನ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ನಾವೆಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಇವ್ರನ್ನೆಲ್ಲ ಗೆಲ್ಸೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಎಸ್ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ಇನ್ನೊಂದು ಸತಿ ನಾವು ರಿಕ್ವೆಸ್ಟ್ ಮಾಡೋದು ಪೆಪ್ಪೆ ಅಂತ ಒಂದು ಒಳ್ಳೆ ಸಿನ್ಮಾ ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಿಮ್ಮ ಹತ್ರಕ್ಕೆ ಬರ್ತಿದೆ ಈಗಾಗಲೇ ಭೀಮಾ ಸಿನಿಮಾನ ಮತ್ತು ಕೃಷ್ಣಂ ಪ್ರಣಯ ಸಖಿ ಸಿನ್ಮಾನ ನಿಮ್ಮದು ಅಂತ ಕೈಗೆ ಎತ್ಕೊಂಡು ಪ್ರೀತಿ ಮಾಡಿ ಅದನ್ನು ಹಾರಾಡೋಕ್ಕೆ ಬಿಟ್ಟಿದ್ದೀರ ನಿಮ್ಮ ಈ ನಿಮ್ಮ ಆಶೀರ್ವಾದಕ್ಕೆ ನಾವು ಯಾವಾಗಲೂ ಕಲಾವಿದರು ಚಿರಋಣಿ ಅದೇ ಥರ ಇದೇ ಮೂವತ್ತನೇ ತಾರೀಕು ಪೆಪ್ಪೆ ಅಂತ ಒಂದು ಸಿನ್ಮಾ ಬರ್ತಿದೆ ಅದರಲ್ಲಿ ತುಂಬ ವಿಶೇಷವಾದ ವಿಷಯ ಇಟ್ಕೊಂಡು ರೆಗ್ಯುಲರ್ ಸಿನಿಮಾ ಅಂದರೆ ನಾವೇನು ಮಾಡ್ತೀವಿ ಸಿನ್ಮಾದ ಯಾವಾಗಲೂ ಒಂದು ಫಾರ್ಮುಲಾ ಯೂಸ್ ಮಾಡ್ತೀವಿ ಸಾಂಗ್ಸು ಫೈಟು ಅಥವಾ ಹಿಂಗಿಂತಿತ್ತದೇ ಸಮಯದಲ್ಲಿ ಇಂಥದ್ದು ಬರಬೇಕು ಅಂತ ಅದನ್ನೆಲ್ಲ ತೆಗೆದು ಕಂಟೆಂಟ್ ಅನ್ನೋದು ಒಂದು ವಿಷಯ ಇಟ್ಟಾಗ ಯಾವತ್ತು ಇವತ್ತು ಸುಮಾರು ಸಿನಿಮಾಗಳು ಗೆದ್ದಿರೋದು ಕಂಟೆಂಟಿಂದ ಮಾತ್ರ ಆ ಥರ ಒಂದು ಕಂಟೆಂಟ್ ಓರೇಟೆಡ್ ಸಿನ್ಮಾ ವಿತ್ ಎಂಟರ್ಟೈನ್ಮೆಂಟು ಎಲ್ಲ ಬರ್ತಿರೋ ಸಿನಿಮಾ ಅಂದರೆ ಪೆಪ್ಪೆ ಮೂವತ್ತನೇ ತಾರೀಕು ರಿಲೀಸ್ ಆಗ್ತಾಯಿದೆ ನಾನು ಮತ್ತು ನನ್ನೆಲ್ಲ ಅಭಿಮಾನಿಗಳು ಮತ್ತು ಎಲ್ಲ ಪ್ರೀತಿಯ ಕನ್ನಡ ಕಲಾ ಅಭಿಮಾನಿಗಳಿಗೆ ಇನ್ನೊಂದು ಸರಿ ನಮ್ಮ ಭೀಮಾ ತಂಡದಿಂದ ಕೇಳ್ಕೊಳ್ಳೋದು ದಯಮಾಡಿ ಮೂವತ್ತನೇ ತಾರೀಕು ಪೆಪ್ಪೆ ಸಿನಿಮಾ ಮಿಸ್ ಮಾಡಬೇಡಿ ನೋಡಿ ನಾನು ನೋಡ್ತೀನಿ ಆದಷ್ಟು ಜಲ್ದಿ ಆನ್ಲೈನ್ ಬುಕ್ಕಿಂಗ್ ಓಪನ್ ಆಗುತ್ತೆ ರೆಡಿಯಾಗಿರಿ ನಾನು ಬುಕ್ ಮಾಡ್ತೀನಿ ಥ್ಯಾಂಕ್ ಯು ಆಮೇಲೆ ಬಿ ನಿಮಗೆ ಫಸ್ಟ್ ಥ್ಯಾಂಕ್ ಯು ಇದೊಂದು ಒಳ್ಳೆ ಸಪೋರ್ಟ್ ಮಾಡಿ ಇಂಟರ್ವ್ಯೂ ಮಾಡಿದಕ್ಕೆ ನಮಗೂ ತುಂಬ ಖುಷಿ ಆಯಿತು ಎಲ್ಲ ಕಡೆ ಪ್ರಮೋಷನ್ ಮಾಡ್ತಿದ್ವಿ ಒಳ್ಳೆ ಜಾಗಕ್ಕೆ ಕರೆಸಿ ಇಲ್ಲಿ ಪ್ರಮೋಷನು ಮಾಡ್ದಂಗೆ ಆಯಿತು ಒಂದು ಚಿಕ್ಕ ಬ್ರೇಕ್ ಆದಂಗೂ ಆಯಿತು ಸೊ ನಿಮಗೆ ಮಾಸ್ತಿ ನವೀನ್ ನವೀನವ್ರಿಗೆ ತುಂಬ ಥ್ಯಾಂಕ್ಸ್ ಸೇರಿ ಇದೊಂದು ವಿಡಿಯೋ ಮಾಡಿ ಮಾಡಿಕೊಂಡಿದ್ಕೆ ತುಂಬ ಖುಷಿ ಆಯಿತು ಆಮೇಲೆ ಇನ್ನೊಂದೇನೆಂದರೆ ನಮ್ಮ ಕೊನೆ ಫೈಟು ನಮ್ಮ ಕುಂಬಳಕಾಯಿ ಕೂಡ ಇಲ್ಲೇ ಆಗಿದ್ದು ಜೊತೆಗೆ ಇಂಟರ್ವ್ಯೂ ಕೂಡ ಇಲ್ಲೇ ಆಗ್ತಿದೆ ಸೊ ಅದೊಂದು ಕಂಪ್ಲೀಷನ್ ಥರ ಅನಿಸ್ತದೆ ನನಗೆ ಖುಷಿ ಅನಿಸ್ತು ಇಲ್ಲೇ ಕ್ಲೈಮ್ಯಾಕ್ಸ್ ಶೂಟ್ ಆಗಿದ್ದು ಕೂಡ ನನ್ನ ಒನ್ ಆಫ್ ಮೈ ಫೇವ್ರೇಟ್ ಜಾಗ ಇದು ಸೊ ಹಂಗಾಗಿ ಗೊತ್ತಿಲ್ಲದಂಗೆ ಚೌಡೇಶ್ವರಿ ತಾಯಿ ದೇವಸ್ಥಾನ ಮುಂದೆ ಬಂದ್ವಿ ಆ ಎಮ್ಮ ಬಲವಾದ ಆಶೀರ್ವಾದ ಮಾಡಿ ಈ ಸಿನಿಮಾನ ಗಟ್ಟಿಯಾಗಿ ನಿಲ್ಲಿಸ್ಕೊಡ್ಲಿ ಮತ್ತೆ ಈ ಕಂಪ್ಲೀಟ್ ಸಕಲೇಶ್ಪುರದ ಜನತೆಗೆ ಮತ್ತೆ ಥ್ಯಾಂಕ್ಸ್ ಹೇಳ್ತಾ ನಮ್ಮ ಕಡೆಯಿಂದ ಈ ಕಾರ್ಯಕ್ರಮನ ಮುಗಿಸಲ್ಲ ಸಕ್ಸಸ್ ಮೀಟ್ ಆಗ್ತೀವಿ ಥ್ಯಾಂಕ್ ಯು